ಏನಿತ್ತು ಗೌರವಧನ ಅದನ್ನ ಎಂಟ್ ಸಾವಿರ ರೂಪಾಯಿ ಒಂಬತ್ ಸಾವಿರ ರೂಪಾಯಿ ಮಾಡಿದ್ರು ನಮ್ ಉಪಕಾರ ಮಾಡಿದ್ರು ಅಂತೇಳಿ ಯಡಿಯೂರಪ್ಪ ಅವ್ರಿರ್ಲಿ ಬಸವರಾಜ್ ಬೊಮ್ಮಾಯಿ ಅವ್ರಿರ್ಲಿ ನಾನೇ ಇವತ್ತು ಹೇಳ್ತಾ ಇದ್ದ ಉಪಕಾರ ಅಲ್ಲ ಯಾವುದೇ ಒಂದು ರಾಜ್ಯ ಸರ್ಕಾರದ ಕರ್ತವ್ಯ ಅದು ಕರ್ತವ್ಯ ಅದು ಉಪಕಾರ ಅಂತ ಹೇಳಿ ಅವತ್ತು ಕೂಡ ತಾವು ಅನ್ಕೋಬಾರ್ದು ಯಾಕಂದ್ರೆ ತಾವೇನು ಪುಕ್ಷಟೇನು ಕೇಳ್ತಾ ಇಲ್ಲ ಇದನ್ನ ತಾವು ವಿಕಲಚೇತನ್ ಆದ್ರೂ ಸಹ ಶಕ್ತಿ ಮೀರಿ ಪ್ರಾಮಾಣಿಕವಾಗಿ ಆದ ರೀತಿಯಲ್ಲಿ ತಾವೆಲ್ಲರೂ ಕೂಡ ಸೇವೆಯನ್ನ ಸಲ್ಲಿಸ್ತಾ ಇದ್ದೀರಿ ಸೊ ಹಾಗಾಗಿ ಅದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇರಲಿ ಕಾಂಗ್ರೆಸ್ ಸರ್ಕಾರ ಇರಲಿ ಯಾವುದೇ ಸರ್ಕಾರ ಇದ್ರು ಕೂಡ ಸರ್ಕಾರದ ಇತಿಮಿತಿ ಒಳಗಡೆ ತಮ್ಮ ಸಮಸ್ಯೆಗೆ ತಮ್ಮ ಬೇಡಿಕೆಗಳಿಗೆ ಸ್ಪಂದನೆ ಮಾಡಬೇಕಾಗಿರ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಆದ್ಯ ಕರ್ತವ್ಯ ತಾವೇ ಹೇಳಿದ್ರೆ ಹಿಂದೆ ಸಿದ್ದರಾಮಯ್ಯವರು ವಿರೋಧ ಪಕ್ಷದ ನಾಯಕರಿದ್ದಾಗ ಸರ್ಕಾರ ಇದ್ದಾಗ ಸರ್ಕಾರ ಬಂದು ನಾವು ಖಂಡಿತ ನಿಮ್ಮ ಬೇಡಿಕೆನ ಈಡೇರಿಸ್ತೇವೆ ಅಂತೇಳಿ ಅದು ನಾನು ಹೇಳ್ತಾ ಇದ್ದೇನೆ ಇವತ್ತು ರಾಜ್ಯ ಸರ್ಕಾರಕ್ಕೆ ರಾಜ್ಯ ಸರ್ಕಾರ ಅಥವಾ ಆಡಳಿತ ನಡೆಸ್ತಕ್ಕಂಥವ್ರು ಕಣ್ಣಿದ್ದು ಕೂಡ್ರಾಗಿ ವರ್ತನೆ ಮಾಡ್ತಾ ಇದ್ದಾರೆ ಕಿವಿ ಇದ್ದು ಕೂಡ ಕಿವುಡ್ರಾಗಿ ಇವತ್ತು ವರ್ತನೆ ಮಾಡ್ತಾ ಇದ್ದಾರೆ ಒಂದು ರೀತಿ ಅಮಾನವೀಯಾಗಿ ಅಮಾನವೀಯಾಗಿ ಸುಮಾರು ಹದಿನೇಳು ವರ್ಷಗಳಿಂದ ತಾವು ಒಂದು ಗೌರವದ ಸೌಜನ್ಯ ತಾವು ಈವರೆಗೆ ಈವರೆಗೆ ಬಂದಿಲ್ಲ ಅಂತಂದ್ರೆ ಏನ್ ಸರ್ ಇದು ಸೌಜನ್ಯಕ್ಕಾದ್ರೂ ಬಂದು ಏನ್ ಮಾಡ್ತಿದ್ದೀರಾ ಏನು ಎಂತ ನಿಮ್ ಬೇಡಿಕೆ ಕೆಲವೊಂದು ಸೌಜನ್ಯ ಇಲ್ಲ ಅಂತಂದ್ರೆ ಯಾವ ರೀತಿ ಸರ್ ಇದು ನಾವು ವಿಕ್ರೇ ಚೇತನ್ ಇಷ್ಟೇ ಸರ್ ನಮ್ಗ ಎರಡ್ ಸಾವಿರದ ಹತ್ತರ ಕಾಯ್ದೆ ಅಂತ ಹೇಳ್ತೀವಿ ಸರ್ ಇದು ಕಾಯ್ದೆ ಉಲ್ಲಂಘನೆ ಅಲ್ಲ ಸರ್ ಇದು ದಯವಿಟ್ಟು ಹೇಳಿ ಸರ್ ಮೂರು ಜನ ಅಸ್ಮಸ್ಥರಾಗಿ ಆಸ್ಪಟ್ಟಿಗೆ ಹೋಗಿದ್ದಾರೆ ಸರ್ ದಯವಿಟ್ಟು ಸರ್ ದಯವಿಟ್ಟು ನಾವು ಹೇಳ್ತಿದೀವಿ ನಾವೆಲ್ಲರೂ ರಾಜೀನಾಮೆ ಕೊಡ್ತಾ ಇದೀವಿ ನಮ್ ರಾಜೀನಾಮೆ ಸ್ವೀಕರಿಸಿ ನೀವು ಹೋಗ್ಬಿಟ್ಟು ನಾವು ಕೊಡ್ತಿವಿ ನಾವು ಕೊಡ್ತಿವಿ ನಾವು ಕೊಡ್ತಿವಿ